ಬಾಗಲಕೋಟೆ ನಗರದಲ್ಲಿ ಇತ್ತೀಚೆಗೆ ಸದ್ದು ಮಾಡುತ್ತಿರುವ ಮಾಂತ್ರಿಕರಾದ ಮೊಹಮ್ಮದ್ ರಫೀಕ್ ಮುಜಾವರ್ ಅವರು ಅನೇಕ ಜನರ ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದಾರೆ. ತಮ್ಮ ಮಾಂತ್ರಿಕ ಶಕ್ತಿಯ ಮೂಲಕ ಕೋರ್ಟು ಕಚೇರಿ, ಮದುವೆ, ವ್ಯಾಜ್ಯ, ಹೊಲ, ಇತರೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ, ಸಾಲಬಾಧೆ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ತಮ್ಮ ಮಾಂತ್ರಿಕ ಶಕ್ತಿಯ ಮೂಲಕ ಅವುಗಳನ್ನು ನಿಗ್ರಹಿಸಿ ಸೂಕ್ತ ಪರಿಹಾರವನ್ನು ನೀಡುತ್ತಿದ್ದಾರೆ. ಬಾಗಲಕೋಟೆ ನಗರದಲ್ಲಿ ವಾಸವಾಗಿರುವ ಇವರನ್ನು ಭೇಟಿಯಾಗಲು ದೂರವಾಣಿ ಕರೆಗೆ ಸಂಪರ್ಕಿಸಿ ಭೇಟಿಯಾಗಬಹುದು. ನಗರದಲ್ಲಿ ಈಗಾಗಲೇ ಇವರ ಹತ್ತಿರ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಅನೇಕ ಜನ ಪರಿಹಾರವನ್ನು ಪಡೆದುಕೊಂಡಿದ್ದಾರೆ. ಆ ಎಲ್ಲ ಪರಿಹಾರವನ್ನು ಪಡೆದ ಕೆಲವು ಅತಿಥಿಗಳು ತಮ್ಮ ಅನಿಸಿಕೆಗಳನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ತಾವು ಕೂಡ ಅವರ ಸಲಹೆಗಳನ್ನು ನೋಡಬಹುದು ಮತ್ತು ಕೇಳಬಹುದು.
ನಮಸ್ಕಾರಗಳು. ನಾನು ನವನಗರ ಬಾಗಲಕೋಟೆ ಮಾತಾಡಿರೋದು. ಎಲ್ಲ ಥರ ಸಮಸ್ಯೆಗಳು ಪರಿಹಾರ ಇದೆ. ಒಂದು ಸಲ ಬಂದು ನಮ್ಮ ಕಡೆ ಭೇಟಿಯಾಗಿ. ನಮಸ್ಕಾರಗಳು.
ಯಾವ ತರ ಸಮಸ್ಯೆ?
ಎಲ್ಲ ಥರ ಸರ್, ಗಾಳಿ ಸಕ, ಮಾಟ ಮತ್ತು ವರದ್ದು ಸಮಸ್ಯೆಗಳು, ಕನ್ಯೆ ಸಿಗಂಗಿಲ್ಲ, ಕೋರ್ಟ್ ಕಚೇರಿ, ಎಲ್ಲ ಥರ ಸಮಸ್ಯೆಗಳು ಪರಿಹಾರ ಮಾಡ್ತಿದ್ದೇವೆ. ಒಂದು ಸಲ ಬಂದು ನಮ್ಮ ಕಡೆ ಭೇಟಿಯಾಗಿ, ನವನಗರ ಬಾಗಲಕೋಟೆ.
ಸರಿ, ನಾನು ಪ್ರೇಮಾ ಸಂದೀಪ್ ನವಾದೆ ಮಾತಾಡೋದು. ನನಗೆ ಬಿಸ್ನೆಸ್ನ್ಯಾಗ ಭಾಳ ಪ್ರಾಬ್ಲಮ್ ಬಂದಿತ್ತು ರೀ. ಈಗ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗೈತಿ. ಆಮೇಲೆ ನನ್ನ ಮಗಂದು ಪ್ರಾಬ್ಲಮ್ ಭಾಳ ಬಂದಿತ್ತು. ಸ್ಕೂಲಿಗೆ ಹೋಗ್ತಿದ್ದಿಲ್ಲ, ಮನೆ ಪ್ರಾಬ್ಲಮ್ ಇತ್ತು. ಈಗೆಲ್ಲ ಸಾಲ್ವ್ ಆಗೈತಿ. ಬಾಂಬೆಲಿಂದ ನಮ್ಮ ಚಿಗವ್ರು ಅಲ್ಲಿಂದ ಬಂದಿದ್ರು. ನನ್ನ ಮಗುಂದ ಒಟ್ಟು ಡ್ಯೂಟಿ ಕೆಲ್ಸಕ್ಕೆ ಹೋಗಲ್ಲ, ಏನು ಹೋಗಲ್ಲ ಅಂತಂದ್ರೆ. ಆದ್ರೆ ಈಗ ಕೆಲ್ಸಕ್ಕೆ ಹೋಗ್ತಾನೆ. ಒಟ್ಟು ಮನ್ಯಾಗ ಕುಂದ್ರಂದ್ರೆ ಒಲ್ಲೆ ಅಂತಾನೆ ಕುಂದ್ರಾಕ. ಆಮೇಲೆ ನಮ್ಮ ಪುನಾಲಿಂದ ನಮ್ಮ ಅಕ್ಕ ಬಂದಿದ್ಲ, ಅವ್ರದ್ದು ಪ್ರಾಬ್ಲಮ್ ಸಾಲ್ವ್ ಆಗೈತಿ. ಅವ್ರ ಮನೆಯವರಿಗೆ ಭಾಳ ಪ್ರಾಬ್ಲಮ್ ಆಗಿತ್ತು. ಯಾರೂ ಕೆಲ್ಸಕ್ಕೆ ತಗೋತಿದ್ದಿಲ್ಲ, ಏನಿಲ್ಲ, ಮನೆ ಹ್ಯಾಂಗ್ ನಡಿಬೇಕು, ಅದು ಪ್ರಾಬ್ಲಮ್ ಭಾಳ ಇತ್ತು. ಆದ್ರೆ ಅವ್ರ ಮಾಡ್ಕೊಟ್ರೆ ಎಲ್ಲ ಚಲೋ ಆಗೈತೆ, ಅವ್ರದ್ದು ಚಲೋ ಆಗೈತಿ. ಈಗ ನಿಮ್ಗೆ ಏನು ಪ್ರಾಬ್ಲಮ್ ಇದ್ರ ನೀವು ಇಲ್ಲೇ ಬರ್ರಿ.
ಯಾವ ಗುರುಗಳ ಹೆಸರು?
ರಫೀಕ್ ಮುಜಾವರ್ ಗುರುಗಳು. ನಿಮ್ಗೇನು ಪ್ರಾಬ್ಲಮ್ ಸಾಲ್ವ್ ಇದ್ರ, ನಿಮ್ಮ ಮನಿದ ಪ್ರಾಬ್ಲಮ್, ನಿಮ್ಮ ಬಿಸ್ನೆಸ್ ಪ್ರಾಬ್ಲಮ್, ಕೋರ್ಟ್ ಪ್ರಾಬ್ಲಮ್, ಮನೆ ಮಕ್ಕಳ ಪ್ರಾಬ್ಲಮ್ ಏನೋ ಇದ್ದಂದ್ರ ಅವ್ರ ಕಡೆ ಬರ್ರಿ ಈಗ.
ಪ್ರತಿನಿತ್ಯ ನೂರಾರು ಜನ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಇವರನ್ನು ಭೇಟಿಯಾಗಲು ಬರುತ್ತಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಬಂದ್ಬಿಟ್ಟು ಗುರುರಾಜ್ ಬಳ್ಳಾರಿ. ನಾನು ಮೂಲ ಬಾಗಲಕೋಟದವನು. ಸೊ ನಾನಿಲ್ಲಿ ಮಾತಾಡೋ ವಿಚಾರ ಏನಂದರೆ, ನಮ್ಮ.
ಏನು ಸಮಸ್ಯೆಗಳಾಗಿದ್ದು ಅದನ್ನು ನಿಮ್ಮ ಮುಂದೆ ಹೇಳ್ಕೋಬೇಕಂತ ನಾನು ಬಂದಿದ್ದೀನಿ. ಸೊ ಇದನ್ನು ಸಮಸ್ಯೆನ ಯಾವ ಥರ ಬಗೆಹರಿತು, ಹೇಗಾಯಿತು, ಅದನ್ನು ನಾನು ಹೇಳಬೇಕಾಯ್ತು. ಬಟ್ ಯಾರಿಂದ ಇದು ಬಗೆಹರಿತು ಅಂತ ನಾನು ಹೇಳಬೇಕು. ಯಾಕಂದರೆ ಒಬ್ಬ ಗುರುಗಳಿಗೆ ನಾನು ಎಲ್ಲ ಕಡೆನೂ ಅಡ್ಡಾಡಿ ಬಂದಿದ್ದೀನಿ, ಎಲ್ಲೂ ಸಮಸ್ಯೆ ಬಗೆಹರಿದಿಲ್ಲ. ಆ ಸಮಸ್ಯೆನ ಒಬ್ಬ ಗುರುಗಳು ನಮ್ಮ ಬಾಗಲಕೋಟದವರು ರಫೀಕ್ ಪೂಜಾರವರು ಅವ್ರ ಕಡೆ ಬಂದಾಗ ಆ ಸಮಸ್ಯೆದ ಪರಿಹಾರ ಹುಡುಕೊಟ್ರು. ಅದರಿಂದ ನನಗೆ ಒಳಿತಾಗಿದೆ, ಒಳ್ಳೆಯದಾಗಿದೆ. ಸೊ ನನ್ನಂಥ ಸಮಸ್ಯೆಗಳು ಯಾರು ಇದ್ದಾರೆ ಅವ್ರು ಬಂದು ಇಲ್ಲಿ ಅವ್ರನ್ನ ಮೀಟ್ ಮಾಡಿದರೆ ಅವ್ರ ಸಮಸ್ಯೆನ ಬಗೆಹರಿದೋಗುತ್ತೆ. ಭಾಳ ಒಳ್ಳೆಯದು. ನನ್ನ ಕೆಲಸ ಕಾರ್ಯಗಳೆಲ್ಲ ಆಗ್ತಾ ಇದಾವೆ, ಅದರಿಂದ ಭಾಳ ಚಲೋ ಆಗೈತಿ. ನೀವು ಬಂದು ಒಂದ್ಸಲ ಅವ್ರಿಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳಿ. ನಮಸ್ಕಾರ.
ತಮ್ಮ ಹೆಸರು ಸರ್? ಬಾಗಲಕೋಟೆ ನವನಗರದಲ್ಲಿ ಈಗಾಗಲೇ ಭಾರಿ ಸದ್ದು ಮಾಡುತ್ತಿರುವ ಮಾಂತ್ರಿಕರ ಈ ಒಂದು ಕೈಚಳಕ ಮತ್ತು ಶಕ್ತಿ ಅನೇಕ ಜನ ಸಾರ್ವಜನಿಕರ ಬಾಳಲ್ಲಿ ಒಂದು ಬೆಳಕನ್ನ ಚೆಲ್ಲಲಿ ಅಂತ ನಾವು ಕೂಡ ಶುಭ ಹಾರೈಸುತ್ತೇವೆ. ಒಂದು ಸಲ ತಮ್ಮ ಸಮಸ್ಯೆಯನ್ನ ಹೊತ್ತುಕೊಂಡು ಒಂದೇ ಒಂದು ಕರೆಯನ್ನು ಮಾಡಿ ಇವರನ್ನು ಸಂಪರ್ಕಿಸಲು ನಾವು ಕೂಡ ವಿನಂತಿಸುತ್ತೇವೆ.
अस्सलाम वालेकुम, अस्सलाम वालेकुम। मैं मोहम्मद रफ़ीक मुजावर बोल रहा हूँ। आपकी जो भी परेशानी है, मुसीबत है, किसी परेशानी का हल क्यों ना हो, इंशाअल्लाह मैं ज़रूर आपको आपके लिए करके देने के लिए तैयार हूँ। और जहाँ भी आप जाके आए हैं, कोई परेशानी आपकी ठीक नहीं हुई है, इंशाअल्लाह वो परेशानी को मैं अपने अमल से ठीक करके दिखाऊंगा। और आप है ना, जो भी परेशानी क्यों ना हो, काम के सिलसिले में, रिश्ते के सिलसिले में और शादी ब्याह के सिलसिले में, और इसी तरह कोर्ट कचहरी क्यों ना हो, अगर क्यों कोई घर में बंदिश की ज़रूरत हो, कोई घर में सताना हो और किसी को ऐसी करनी है कि कहीं कोई काम के लिए वो परेशान है, कोई काम नहीं बन रहा हो, तो इसी तरह कोई ऐसे असरात में मुब्तला हो, उन्हें अस्पताल घूमते घूमते बस हो चुका हो, कोई इलाज उनके उनके लिए मुनासिब नहीं है, इंशाअल्लाह वो इलाज मैं ज़रूर कर करके आपको दे सकता हूँ। तो मेरा नंबर है nine five three five nine two seven eight seven six और मैं रहता हूँ सेक्टर नंबर फिफ्टी थ्री और नियर अट्ठाईस टमटम सर्कल, नवनगर, बागलकोट।